ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಈ ಸ್ಪೆಷಲ್ ಎಕ್ಸ್ಪ್ಲೈನರ್ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಉಪಮುಖ್ಯಮಂತ್ರಿ ಹಾಗೂ ಕೆಪಿಸಿಸಿ ಅಧ್ಯಕ್ಷರಾದಂಥ DK Shivakumar ಗೆ ಈಗ ಇನ್ನೊಂದು ಪರೀಕ್ಷೆ. ಏನಪ್ಪಾ ಅಂದರೆ, ಇಷ್ಟು ದಿನ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಪ್ರಯತ್ನವನ್ನು ಪಡ್ತಿದ್ದಾರೆ, ನಾನಾ ರೀತಿಯ ಕಸರತ್ತನ್ನು ಮಾಡ್ತಿದ್ದಾರೆ, ತಯಾರಿಯನ್ನು ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಈಗ ಇನ್ನೊಂದು ಹುದ್ದೆ ಬಗ್ಗೆ, ಅಂದರೆ KMF ಅಧ್ಯಕ್ಷ ಸ್ಥಾನವನ್ನು ದಕ್ಕಿಸಿಕೊಳ್ಳುವುದು ಅವರಿಗೆ ಸವಾಲಾಗಿ ಪರಿಣಮಿಸಿದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸೋತಂತಹ ತಮ್ಮ ಸಹೋದರ DK Suresh ಅವರಿಗೆ ಶತಾಯ ಗತಾಯ KMF ಅಧ್ಯಕ್ಷರನ್ನಾಗಿ ಮಾಡಬೇಕು ಅಂತೇಳಿ DK Shivakumar ಬಹಳ ಪ್ರಯತ್ನವನ್ನು ಪಡ್ತಿದ್ದಾರೆ. ಆದರೆ ಸದ್ಯ ಕಾಂಗ್ರೆಸ್ನಲ್ಲಿ ನಡೀತಿರುವಂತಹ ಬೆಳವಣಿಗೆಗಳು ಪೂರಕವಾಗಿ ಇಲ್ಲ DK Shivakumar ಅವರಿಗೆ ಮತ್ತು DK Suresh ಅವರಿಗೆ. ದಿನೇ ದಿನೇ ಆಕಾಂಕ್ಷಿಗಳು ಹೆಚ್ಚಾಗ್ತಿದ್ದಾರೆ. ಮೊದಲು ಹಿಂದಿನ ಅಧ್ಯಕ್ಷರಾದಂತಹ Siddaramaiah ಅವರ ಆಪ್ತ ಭೀಮಾ ನಾಯಕ್ ಸ್ಪರ್ಧೆಯಲ್ಲಿದ್ದಾರೆ, ಪೈಪೋಟಿ ಕೊಡ್ತಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಈಗ ಒಂದು ಹೊಸ ಸೇರ್ಪಡೆಯಾಗಿದೆ, ಒಂದಲ್ಲ ಎರಡು. ಒಂದು ಕೋಲಾರ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ನಂಜೇಗೌಡ ಶಾಸಕರು ಅವರು ಸೇರ್ಪಡೆಯಾಗಿದ್ದಾರೆ. ಇದಲ್ಲದೆ Siddaramaiah ಅವರ ಆಪ್ತರಾದಂತಹ ರಾಘವೇಂದ್ರ ಹಿಟ್ನಾಳ್ ಅವರಿಗೆ ಬಹಳ ದೊಡ್ಡ ಬೆಂಬಲ ಇದೆ ಅಂತ ಹೇಳಲಾಗ್ತಿದೆ. Siddaramaiah ಅವ್ರದ್ದು ಮತ್ತು ಸಚಿವರಾದಂಥ ಸತೀಶ್ ಜಾರಕಿಹೊಳಿ, KN Rajanna ಈ ರೀತಿ ಮತ್ತು ನಾನಾ ಹಾಲು ಒಕ್ಕೂಟಗಳ ಬೆಂಬಲ ಕೂಡ ಇದೆ. ರಾಘವೇಂದ್ರ ಹಿಟ್ನಾಳ್ ಕೂಡ ಈಗ KMF ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಅನ್ನುವಂಥ ಮಾಹಿತಿಗಳು ಬರ್ತಿದ್ದಾವೆ. ಇದೆಲ್ಲದರ ಪರಿಣಾಮವಾಗಿ DK Suresh ಅವರಿಗೆ ಈಗ ಕಷ್ಟ ಆಗ್ತಾ ಇದೆ KMF ಅಧ್ಯಕ್ಷ ಸ್ಥಾನವನ್ನು ಪಡೆದುಕೊಳ್ಳಿಕ್ಕೆ. ಮತ್ತು DK Suresh ಅವ್ರ ಮೇಲೆ ಇನ್ನೊಂದು ಆರೋಪ ಕೇಳಿಬರ್ತಿದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅವರು ಸೋತರು. ಸೋತ ಮೇಲೆ 3 ಸ್ಥಾನಗಳನ್ನು ಪಡ್ಕೊಂಡಿದ್ದಾರೆ. ಒಂದು ಕನಕಪುರ ತಾಲೂಕಿನಲ್ಲಿ ಬಗರುಕುಂ ಸಾಗುವಳಿ ಸಮಿತಿಯ ಸದಸ್ಯತ್ವ, ಅದು ಪ್ರೋಟೋಕಾಲ್ಗೋಸ್ಕರ ಅದನ್ನು ಪಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. ಅದಾದಮೇಲೆ ಈಗ ಬಮೂಲ್ ಅಧ್ಯಕ್ಷರಾಗಿದ್ದಾರೆ. ಅದಲ್ಲದೆ ಗ್ರೇಟರ್ ಬೆಂಗಳೂರು ಕಮಿಟಿನಲ್ಲಿ ಕೂಡ ಇದ್ದಾರೆ. ಈಗ ಅವರು ಮೂರು ಮೂರು ಸ್ಥಾನವನ್ನು ಪಡ್ಕೊಂಡು ಈಗ 4ನೇ ಸ್ಥಾನಕ್ಕೆ ಪ್ರಯತ್ನವನ್ನು ಪಡ್ತಿದ್ದಾರೆ. DK Shivakumar KPCC ಅಧ್ಯಕ್ಷ ಆಗಿರೋ ಕಾರಣಕ್ಕೋಸ್ಕರ, ಉಪಮುಖ್ಯಮಂತ್ರಿ ಆಗಿರೋ ಕಾರಣಕ್ಕೋಸ್ಕರ ಮೂರು ಮೂರು ಹುದ್ದೆಗಳನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಯಿತು ಮತ್ತು ನಾಲ್ಕನೆಯದನ್ನು ಕೇಳಲಿಕ್ಕೆ ಸಾಧ್ಯ ಆಗ್ತಿದೆ. ಆದರೆ ಒಂದು ಕಡೆ ಆಕಾಂಕ್ಷಿಗಳ ಸಂಖ್ಯೆ, ಸ್ಪರ್ಧಿಗಳ ಸಂಖ್ಯೆ ಜಾಸ್ತಿ ಆಗ್ತಿರೋದು, ಇನ್ನೊಂದು ಕಡೆ ಅವರಿಗೆ ಈಗಾಗಲೇ 3 ಸ್ಥಾನಗಳನ್ನು ಕೊಟ್ಟಿರೋದು ಅವರಿಗೆ ಹಿನ್ನಡೆ ಆಗ್ತಿದೆ ಅನ್ನುವಂತಹ ಮಾಹಿತಿಗಳು ಸಿಗ್ತಿದ್ದಾವೆ. DK Shivakumar ಅವರಿಗೆ ರಾಜಕೀಯವಾಗಿ ಬಹಳಷ್ಟು ವೈರಿಗಳಿದ್ದಾರೆ ಬೇರೆ ಬೇರೆ ಕಾರಣಗಳಿಗೋಸ್ಕರ. ಈಗ DK Shivakumar ತಮ್ಮ ಸಹೋದರ DK Suresh ಅವರನ್ನು KMF ಅಧ್ಯಕ್ಷರು ಮಾಡಬೇಕು ಅಂತ ಹೊರಟ್ರೆ ಅವರೆಲ್ಲ ಒಂದಾಗುವಂಥ ಸಾಧ್ಯತೆ ಇದೆ. BJP JDS ಇಂದ BJP ಬೆಳಗಾವಿ ಮತ್ತು ಧಾರವಾಡದಲ್ಲಿ ಎರಡು ಕಡೆ ಮಾತ್ರ ಅಲ್ಲಿ ಅಧ್ಯಕ್ಷರಿದ್ದಾರೆ. JDSಗೆ ಹಾಸನ ಡೈರಿ ಮಾತ್ರ ಇದೆ. ಉಳಿದಂತೆ ಎಲ್ಲ ಕಡೆ ಇರುವಂಥದ್ದು ಕಾಂಗ್ರೆಸ್ ಕೈಯಲ್ಲಿ ಅಧಿಕಾರ. ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಅಧ್ಯಕ್ಷರು ಕಾಂಗ್ರೆಸ್ನವರಾಗಿದ್ದಾರೆ. ಕಾಂಗ್ರೆಸ್ ಭಾಳ ಸ್ಪಷ್ಟವಾಗಿ ಯಾವ ತೊಂದರೆ ಇಲ್ಲದೆ ಗೆಲ್ಬೋದು. ಆದರೆ ವಿತಿನ್ the party ಅಲ್ಲಿ ಸಮಸ್ಯೆ ಆಗ್ತಿದೆ, ಪೈಪೋಟಿ ಜಾಸ್ತಿ ಆಗ್ತಿದೆ. DK Shivakumar ತಮ್ಮ DK ಸುರೇಶನ್ ಅಧ್ಯಕ್ಷರು ಮಾಡಲೇಬೇಕು ಅಂತ ಹೊರಟಿದ್ದಾರೆ. ಇನ್ನೊಂದು ಕಡೆ Siddaramaiah ಬಣದವರು ತಾವದನ್ನು ದಕ್ಕಿಸ್ಕೊಳ್ಬೇಕು ಅಂತ ಹೊರಟಿದ್ದಾರೆ. ಈಗ ಒಬ್ಬೊಬ್ಬರೇ ಅಭ್ಯರ್ಥಿಗಳು ಏನೇನು ತಯಾರಿಯನ್ನು ಮಾಡ್ತಿದ್ದಾರೆ ಅಥವಾ ಯಾವ್ಯಾವ ರೀತಿ ಪ್ರಯತ್ನವನ್ನು ಮಾಡ್ತಿದ್ದಾರೆ, ಲಾಬಿ ಮಾಡ್ತಿದ್ದಾರೆ ಅನ್ನೋದು ಹೇಳೋದಾದರೆ, ಕೋಲಾರದ ನಂಜೇಗೌಡರು ಹೇಳೋದೇನೆಂದರೆ, ಕಳೆದ ಬಾರಿಯೇ ನಾನು ಆಕಾಂಕ್ಷಿಯಾಗಿದ್ದೆ, ಆಗ ನನಗೆ ಮುಂದಿನ ಬಾರಿ ಅವಕಾಶ ಕೊಡ್ತೀವಿ ಅಂತೇಳಿ ವರಿಷ್ಠರು ಅಂದರೆ Siddaramaiah, DK Shivakumar ಮತ್ತಿತರರು ನನ್ನನ್ನು ಸುಮ್ಮನಿಸಿದ್ರು. ನಾನು ಅವರೆಲ್ಲರ ಮಾತಿಗೆ ಬೆಲೆ ಕೊಟ್ಟು ಸುಮ್ಮನಿದ್ದೆ. ಈಗ ನನ್ನ ಹೆಸರನ್ನು ಪರಿಗಣಿಸಿ ಅನ್ನುವಂಥದ್ದು ಅವರು ಮುಂದಿಡ್ತಿರುವಂತಹ ವಾದ. ವಾದ ಅನ್ನೋಕ್ಕಿಂತ ಹೆಚ್ಚಾಗಿ ಅದನ್ನೇ, ಅಂದರೆ ಅದೊಂಥರ ಈ ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡೋದಂತಿದೆಯಲ್ಲ, ನೀವು ಹೇಳಿದ್ರಿ ನಮ್ಗೆ ಕೊಡಿ ಅನ್ನೋ ರೀತಿ ಅವರು ಮಾಡ್ತಿದ್ದಾರೆ. Siddaramaiah ಅವ್ರಿಗೂ ಅದೇ ಅಪೀಲ್ ಮಾಡ್ಕೊತಿದ್ದಾರೆ, DK Shivakumar ಅವ್ರಿಗೂ ಅದೇ ಅಪೀಲ್ ಮಾಡ್ಕೊತಿದ್ದಾರೆ. ನಾನು DK Shivakumar ಅವ್ರನ್ನ ನಂಬಿದ್ದೀನಿ, ಅವ್ರು ಕೈ ಬಿಡಲ್ಲ ಅನ್ನೋ ರೀತಿಯೆಲ್ಲ ಮಾತಾಡಿದ್ದಾರೆ. ಇದು ಒಂದು ಕಡೆ ಆಯಿತು. ನೆಕ್ಸ್ಟು ಭೀಮಾ ನಾಯಕು, ಇಲ್ಲ ನನಗೆ ಅಶ್ಯೂರ್ ಮಾಡಿದರು, ಆ ಕಾರಣಕ್ಕೋಸ್ಕರ ನನಗೆ ಕೊಡಿ ಅಂತೇಳಿ ಅವರು ಕೂಡ ಅದೇ ರೀತಿ ಕೇಳ್ತಿದ್ದಾರೆ. ಆದರೆ ರಾಘವೇಂದ್ರ ಇಟ್ನಾಳ್ ಅವ್ರ ಕೇಸು ಸ್ವಲ್ಪ ಡಿಫ್ರೆಂಟ್. ಅವ್ರಿಗೆ ನಾನು ಆಗಲೇ ಹೇಳಿದೆ, ಬೇರೆ ಬೇರೆ ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಬೆಂಬಲ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸತೀಶ್ ಜಾರಕಿಹೊಳಿ ಮತ್ತು KN Rajanna ಅವರ ಬೆಂಬಲ ಇದೆ. Siddaramaiah ಅವ್ರ ಬೆಂಬಲ ಅಂತೂ ಇದ್ದೇ ಇದೆ. ಸತೀಶ್ ಜಾರಕಿಹೊಳಿ ಮತ್ತು KN Rajanna ಅವರು ಬೇರೆ ಬೇರೆ ರೀತಿಯಲ್ಲಿ ಈ ಸಹಕಾರ ಕ್ಷೇತ್ರದಲ್ಲಿ ಪ್ರಭಾವವನ್ನು ಹೊಂದಿದ್ದಾರೆ, ಹಿಡಿತವನ್ನು ಹೊಂದಿದ್ದಾರೆ. KN Rajanna ಅವರಂತೂ ಅವರು ಈ ನಮ್ಮ ಎಲೆಕ್ಷನ್ ಪಾಲಿಟಿಕ್ಸು ಅಥವಾ main stream politics next cooperative politics first ಅನ್ನೋ ರೀತಿಯಲ್ಲಿ ಅವರು ರಾಜಕಾರಣವನ್ನು ಮಾಡುವಂಥ ವ್ಯಕ್ತಿ, ನಾಯಕ. ಅವ್ರಿಗೆ ಅವ್ರದ್ದೇ ಆದ ರೀತಿಯಲ್ಲಿ ನೆಟ್ವರ್ಕ್ ಇದೆ. ಎಲ್ಲ ಕೋಆಪರೇಟಿವ್ ಸೊಸೈಟಿಗಳಲ್ಲಿ ಅವರ ನೆಟ್ವರ್ಕ್ ಇದೆ. ಅವರು ಪ್ರಭಾವವನ್ನು ಸಾಧಿಸಬಲ್ಲರು, ಹಿಡಿತವನ್ನು ಸಾಧಿಸಬಲ್ಲರು, ಬೇಕಾದವರಿಗೆ ಓಟನ್ನು ಹಾಕಿಸ್ಬಲ್ಲರು. ಸತೀಶ್ ಜಾರಕಿಹೊಳಿ ಅವರು ಕೂಡ ಹೌದು, ಉತ್ತರ ಕರ್ನಾಟಕದ ಮಿನಿಮಮ್ ಒಂದು 3-4 ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷರು ಅವರು ಹೇಳಿದ ರೀತಿಯಲ್ಲಿ ಮತವನ್ನು ಚಲಾಯಿಸುವ ಸಾಧ್ಯತೆ ಇರುತ್ತೆ. ಇವರು ಸತೀಶ್ ಜಾರಕಿಹೊಳಿ ಮತ್ತು KN Rajanna support ಮಾಡ್ತಿರೋದ್ರಿಂದ ಮತ್ತು Siddaramaiah ಅವರು ಕೂಡ ಪರೋಕ್ಷ ಬೆಂಬಲವನ್ನು ಬಹಿರಂಗವಾಗಿ ಇನ್ನೂ ಏನೂ ಹೇಳಿಲ್ಲ, ಅವರ ರಾಘವೇಂದ್ರ ಇಟ್ನಾಳ್ ಅವರನ್ನು ಬೆಂಬಲಿಸ್ತಿರೋದ್ರಿಂದ ಇಟ್ನಾಳ್ ಅವರ ಸಾಧ್ಯತೆ, ಅವರು ಅಧ್ಯಕ್ಷರಾಗುವಂಥ ಸಾಧ್ಯತೆ ಹೆಚ್ಚು ಅನ್ನುವಂಥದ್ದು ಕಾಂಗ್ರೆಸ್ ಮೂಲಗಳ ಮಾಹಿತಿ ಅಥವಾ ಕಾಂಗ್ರೆಸ್ನ ಲೆಕ್ಕಾಚಾರ, ಈಗಿನ ಕಾಂಗ್ರೆಸ್ ನಾಯಕರ ಲೆಕ್ಕಾಚಾರ. ಆದರೆ DK Shivakumar ಈಗ ಬೇರೆ ಅಂದರೆ ಹೈಕಮಾಂಡ್ ಲೆವೆಲಲ್ಲಿ ಹೇಳಿಸಿ, Siddaramaiah ಅವ್ರಿಗೇನೆ ಹೇಳಿಸಿ, ಅಥವಾ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನಿಗೆ ಮನವೊಲಿಸಿ ನನ್ನ ತಮ್ಮನಿಗೆ ಒಂದು ಅವಕಾಶವನ್ನು ಕೊಡಿ ಅನ್ನುವಂಥ ಮನವಿಯನ್ನು ಮಾಡಿಕೊಂಡ್ರೆ, ಆ ರೀತಿ ದೊಡ್ಡ ಮಟ್ಟದಲ್ಲಿ ಉನ್ನತ ಮೂಲಗಳ ಮೂಲಕ ಲಾಬಿಯನ್ನು ಮಾಡಿದ್ರೆ ಅವರನ್ನು ತಳ್ಳಿ ಹಾಕುವಂತಿಲ್ಲ.
DK Suresh ಸ್ಪರ್ಧೆಯಿಂದ ಹೊರಗೋಗ್ಬಿಡ್ತಾರೆ ಅಂತ ಇಲ್ಲ. ಒಟ್ಟಾರೆಯಾಗಿ ರಾಜ್ಯದಲ್ಲಿ KMF ಅಧ್ಯಕ್ಷ ಸ್ಥಾನದ ಚುನಾವಣೆ ಬಹಳ ಬಹಳ ಕುತೂಹಲವನ್ನು ಮೂಡಿಸಿದೆ. ಇದು DK Shivakumar ಅವ್ರಿಗೆ ಅಧ್ಯಕ್ಷ ಸ್ಥಾನವನ್ನು ಪಡ್ಕೊಳ್ಳೋದು ಬಹಳ ಏನು ಪ್ರೆಸ್ಟೀಜ್ ಪ್ರಶ್ನೆ ಆಗ್ಬಿಟ್ಟಿದೆ, ಪ್ರತಿಷ್ಠೆಯ ಪ್ರಶ್ನೆ ಆಗ್ಬಿಟ್ಟಿದೆ. ಯಾಕೆಂದರೆ ಒಂದು ಮೆಸೇಜ್ ಹೋಗಲ್ವಾ, ತಮ್ಮನಿಗೊಂದು KMF ಅಧ್ಯಕ್ಷ ಸ್ಥಾನ ಕೊಡಲಿಕ್ಕಾಗಲಿಲ್ಲ, ಕೊಡಿಸ್ಲಿಕ್ಕಾಗಲಿಲ್ಲ, ಇವ್ರು ಮುಖ್ಯಮಂತ್ರಿ ಆಗ್ತಾರಾ ಅನ್ನುವಂಥ ಒಂದು ಮೆಸೇಜ್ ಹೋಗ್ಬಿಡುತ್ತೆ. ಇನ್ನೇನು ಅಕ್ಟೋಬರ್ ಬರ್ತಾ ಇದೆ, ಆಗ ಸರ್ಕಾರಕ್ಕೆ 2.5 ವರ್ಷ ಆಗ್ತಾ ಇದೆ, ಸರ್ಕಾರಕ್ಕೆ 2 ವರ್ಷ ಆದಾಗ ಅಧಿಕಾರ ಹಸ್ತಾಂತರ ಆಗುತ್ತೆ ಅನ್ನುವಂಥ ಚರ್ಚೆಗಳು ನಡೀತಿದ್ದಾವೆ. ಈ ಸಂದರ್ಭದಲ್ಲಿ ಶಾಸಕರ ಪಾತ್ರ ಬಹಳ ಮಹತ್ವದ್ದು. ಶಾಸಕರು ಯಾರ ಪರವಾಗಿ ನಿಲ್ತಾರೆ ಅನ್ನುವಂಥದ್ದು ನಿರ್ಣಾಯಕವಾದಂಥದ್ದು. DK Shivakumar ತಮ್ಮನಿಗೆ KMF ಅಧ್ಯಕ್ಷ ಸ್ಥಾನವನ್ನು ದಕ್ಕಿಸ್ಕೊಡದೇ ಇದ್ದರೆ ಆಗ ಶಾಸಕರಲ್ಲಿ ಏನು ಒಂದು ಮೆಸೇಜ್ ಹೋಗುತ್ತೆ, ಅವ್ರಿಗೆ ಅಷ್ಟು ಶಕ್ತಿ ಇಲ್ಲ, ಅಥವಾ ಹೈಕಮಾಂಡ್ನಲ್ಲಿ ವೀಕಾಗಿ ಹೋಗಿದ್ದಾರೆ, ಅವ್ರೇನು ಮಾಡೋಕ್ಕಾಗಲ್ಲ, ಈ ಥರದ ಮೆಸೇಜ್ಗಳು ಹೋಗುವಂಥ ಸಾಧ್ಯತೆಗಳು ಇರ್ತವೆ. ಹಾಗಾಗಿ ಒಂಥರ ಅವರು ಮುಖ್ಯಮಂತ್ರಿ ಸ್ಥಾನದ ಗೊತ್ತಿಲ್ಲ, ಅಧಿಕಾರ ಹಂಚಿಕೆ ಆಗಿದೆಯೋ ಇಲ್ವೋ. ಯಾಕೆಂದರೆ ಮೊನ್ನೆ Siddaramaiah ಅವರು ಹೇಳಿದರು ನಾನೇ 5 ವರ್ಷಕ್ಕೂ CM ಅಂತ, DK Shivakumar ಅವ್ರಿಗೆ ಶಾಸಕರ ಬೆಂಬಲ ಇಲ್ಲ ಅಂತ ಬೇರೆ ಹೇಳ್ಬಿಟ್ಟಿದ್ದಾರೆ. ಹಿಂಗೆಲ್ಲ ಇರೋದ್ರಿಂದ ಜೊತೆಗೆ ಈಗ ಅದು ಸಿಗಲ್ಲ ಅನ್ನೋ ಕಾರಣಕ್ಕೋಸ್ಕರ Siddaramaiah ಅವರು ಕೂಡ ಓಕೆ ಇದನ್ನಾದ್ರೂ ಕೊಡೋಣ ಅಂತ ಕೊಡ್ಬೋದು, ಗೊತ್ತಿಲ್ಲ. ಒಟ್ಟಿನಲ್ಲಿ DK Shivakumar ಅವರ ಪಾಲಿಗೆ, DK Suresh ಅವರ ಪಾಲಿಗೆ KMF ಅಧ್ಯಕ್ಷ ಸ್ಥಾನ ಹಿಡಿಯೋದು ಬಹಳ ನಿರ್ಣಾಯಕ ಆಗಿದೆ. ಅಷ್ಟೇ ಅಲ್ಲ, ಬಹಳ ಕಷ್ಟ ಕೂಡ ಆಗಿದೆ. ಸೊ ಈ ರೀತಿಯ ಒಬ್ಬ ಏನು ಪಾಲಿಟಿಕ್ಸ್ ಅದ್ರ ಸುತ್ತ ನಡೀತಿರೋದ್ರಿಂದ ಈ KMF ಅಧ್ಯಕ್ಷ ಸ್ಥಾನದ ಚುನಾವಣೆ ವಿಷಯ ಬಹಳ ಕುತೂಹಲವನ್ನು ಕೂಡ ಮೂಡಿಸಿದೆ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ಮುಗಿಸೋಕೆ ಮುನ್ನ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Vartha Bharatiಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.